ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಇವ್ರೇನು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರಾ? ಏನ್ ಮಾಡಿದ್ದಾರೆ? ಈ ಸಂಘದಿಂದ ಏನು ಅನುಕೂಲ ಆಗಿದೆ? 16 ವರ್ಷ 17 ವರ್ಷದ ಹುಡುಗರನ್ನ ಪ್ರೇರಣೆ ಮಾಡೋ 20 ಕೋಟಿ ಜನ ಮುಸ್ಲಿಂ ಇದ್ದಾರೆ, ಅವರು ಇನ್ನು ಮುಂದೆ ಹೋದ್ರೆ 100 ಕೋಟಿ ಆಗ್ತಾರೆ. ದ್ವೇಷ ಕಟ್ಟುವಂತ ಒಂದು ಸಂಘ ಅಂತ ಗಾಂಧಿ ಜಯಂತಿ ಮಾಡೋ ಟೈಮಲ್ಲಿ ಇವರು ಗುಡ್ಸೆದು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಇದ ಇವ್ರದ್ದು ಸಂಸ್ಕೃತಿ. ಇವರು ಗೌರ್ಮೆಂಟ್ ಸ್ಕೂಲ್ ಜಾಗ ಮತ್ತೆ ಆಸ್ಪತ್ರೆ ಮುಂದೆ, ಆಟದ ಮೈದಾನದ ಮುಂದೆ ಅಲ್ಲೆಲ್ಲ ಅವರು ಇದು ಮಾಡಬಾರ್ದು, ಅದಕ್ಕೆ ಬ್ಯಾನ್ ಮಾಡಿ ಅಂದ್ರು. ಅದೇನೋ ಏನೋ ಮಾಡ್ತಾರೆ, ಗೌರ್ಮೆಂಟಿಗೆ ಬಿಟ್ಟು ವಿಚಾರ.
RSS ನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳು ನಡಿಬಾರ್ದು ಅಂತ ಹೇಳಿ ಈಗ ಸರ್ಕಾರ ಸಮರ ಸಾಧಿಸಿರುವಂತದ್ದು. ಈಗ ಈ ಬಗ್ಗೆ ಮಾತನಾಡಲಿಕ್ಕೆ ಈಗ ನಮ್ಮೊಂದಿಗೆ ಸಾರ್ವಜನಿಕರಿದ್ದಾರೆ, ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಈಗಾಗಲೇ ಏನು ಕಾಂಗ್ರೆಸ್ ಸರ್ಕಾರ RSS ವಿರುದ್ಧ ದಾಳವನ್ನು ಉದುರಿಸಿರುವಂತದ್ದು, ಅಂದ್ರೆ ಯಾವುದೇ ಒಂದು ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗಳು ಆಗಬಾರ್ದು, ನಡಿಬಾರ್ದು ಅನ್ನೋದು ಕೂಡ ಬಹಳ ಕಟ್ಟುನಿಟ್ಟಾಗಿ ಕ್ರಮ ಆಗಬೇಕು ಅಂತ ಹೇಳಿ priyank kharge ಅವರು ಕೂಡ ಪತ್ರವನ್ನು ಬರೆದಿರುವಂತದ್ದು. ಇದು ಈಗ ರಾಜಕೀಯ ಸ್ವರೂಪ ಪಡ್ಕೊಂಡಿದೆ. ಏನ್ ಹೇಳ್ತೀರಿ ಈ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, RSS ಕೊಡುಗೆ ಏನಿದೆ ನಮ್ಮ ದೇಶಕ್ಕೆ? ಮೊದಲನೇದಾಗಿ ಏನು ಕೊಡುಗೆ? ಸ್ವತಂತ್ರ ಹೋರಾಟಗಾರರ ಅಥವಾ ಏನಾದರೂ ಮಿಲ್ಟ್ರಿಲಿದ್ದಾರಾ? ಎಲ್ಲಿದ್ದಾರೆ? RSS ಅಂದರೆ ಏನು? ಅವ್ರು ಹೇಳ್ತಾರೆ ಏನೋ ಯಾವುದದು RSS ಏನು ರಾಷ್ಟ್ರೀಯ ಸೇವಾ ಸಂಸ್ಥೆ ಅಂತ ಇದು ಇಟ್ಕೊಂಡಿದ್ದಾರೆ ಸಂಘ. ಸಂಘ ಸಂಸ್ಥೆಗಳು ಹೇಗಿರಬೇಕು? ಇವರು ಚಡ್ಡಿ ಹಾಕ್ಕೊಳ್ಳೋದು, ಈಗೇನೋ ಪ್ಯಾಂಟ್ ಬಂದಿದೆ, ಚಡ್ಡಿ ಹಾಕ್ಕೊಳ್ಳೋದು. ಅವ್ರು ಏನು ಮಾಡೋದು ಅಂತ ಹೇಳಿದ್ರೆ, 16 ವರ್ಷ 17 ವರ್ಷದ ಹುಡುಗರನ್ನ ಪ್ರೇರಣೆ ಮಾಡೋದು. 20 ಕೋಟಿ ಜನ ಮುಸ್ಲಿಂ ಇದ್ದಾರೆ, ಅವರು ಇನ್ನು ಮುಂದೆ ಹೋದರೆ 100 ಕೋಟಿ ಆಗ್ತಾರೆ ಅಂತ 16 ವರ್ಷ 17 ವರ್ಷದ ಹುಡುಗರಿಗೆ ಪ್ರೇರಣೆ ಮಾಡೋದು. ಅವರು
ಹೇಗೆ ಗೊತ್ತು ನಿಮಗೆ ಇದನ್ನ ಪ್ರೇರಣೆ ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ಇಷ್ಟು ಹೇಳ್ತಾ ಇದೀರ ಅಂತಂದ್ರೆ ನಿಮಗೆ ಹೇಗೆ ಗೊತ್ತು? ನೀವೇನಾದ್ರೂ RSS ನ ಶಾಖೆಯಲ್ಲಿ ಭಾಗವಹಿಸಿದ್ರಾ ಅಥವಾ ಹೇಗೆ?
ಇಲ್ಲ, ನಾವು ತಿಳ್ಕೊಂಡಿದ್ದೀವಿ. ಹೇಗೆ ಮಾಡ್ತಾರೆ ಅಂದರೆ, ಎಷ್ಟೋ ಜನ ಮಕ್ಕಳನ್ನ ಇವರು ಇದು ಏನು ಯೋಗ ಮಾಡೋಣ ಅದಕ್ಕೆ ಇದಕ್ಕೆ ಅಲ್ಲಿ ಹೋಗಿದಾಗ ಇವ್ರ ಪಾಠ ಏನು ಗೊತ್ತಾ? ನೋಡಿ, ದೇಶ ಕಾಪಾಡಬೇಕು, ನಾವು ಹಿಂದೂ, ಹಿಂದತ್ವ, ಇದರಿಂದ ಭಾಳ ತೊಂದರೆಗಳಾಗ್ತದೆ. ಹುಡುಗರು ಏನು ಗೊತ್ತಾ, ತುಂಡು ಹುಡುಗರು ಅವರು ಸ್ವಲ್ಪ ಒಂದು 20 ವರ್ಷದ ಹೊತ್ತಿಗೆ ಅದರಲ್ಲೇ ತೊಡಗಿಬಿಡ್ತಾರೆ. ನಾವು RSS ಅಲ್ಲಿದ್ದೀವಿ, ನಮ್ಮದೇನು ಚಟುವಟಿಕೆಗಳು ನಾವು ಶಿಸ್ತಿಲ್ಲ, ಬೇರೆ ಥರ ಅವರ ಪ್ರೇರಣೆಗಳೇ ಬೇರೆ, ಅವ್ರ ವಾಕ್ಯಗಳೇ ಬೇರೆ. 4 ದಿವಸ ಕತ್ತಿ ತೀರಿಸಿ ಇದನ್ನು ಏನು ದೊಣ್ಣೆ ತೀರಿಸ್ಬಿಟ್ಟು ಅವರ ಸಂಘದ ಜೊತೆಯಲ್ಲಿ ಓಡಾಡ್ಕೊಂಡಿದ್ರು ಅಂದರೆ ಏನು ಉಪಯೋಗ? ಅದರಿಂದ ಅವರು ಮನೆಯಲ್ಲಿ ತಂದೆ ತಾಯಿಗೆ ಊಟ ಹಾಕಲ್ಲ, ಅವ್ರು ಬರೀ ಅದೇನೆ ಕೆಲ್ಸಕ್ಕೆ ಸೇರಲ್ಲ. ಅವರು ಬೆಳಗ್ಗೆ ಎದ್ರೆ RSS ಬೋಧನೆ, RSS ಇದು, ನಮ್ಮ ದೇಶ ಕಾಪಾಡ್ಕೋಬೇಕು.
ಅಲ್ಲ, ದೇಶ ಕಾಪಾಡಬೇಕು ಅನ್ನುವಂಥ ವಿಚಾರನ ಹೇಳ್ಕೊಡುವಂಥದ್ದು ನಿಮ್ಮ ಪ್ರಕಾರ ತಪ್ಪು ಅಂತನಾ?
ತಪ್ಪಲ್ಲ, ಸಣ್ಣ ಹುಡುಗರುಗಳಿಗೆ ಹೇಳ್ಕೊಡೋದೇನು ತಪ್ಪಿಲ್ಲ. ಬಟ್ ಅದೇನು ಇವರು ಹೇಳ್ಕೊಡೋದಕ್ಕೆ ಒಂದು ಸಂಘದಿಂದ ಆಗಲ್ಲ. ಗೌರ್ಮೆಂಟ್ ಇರೋದೇನಕ್ಕೆ?
ಗೌರ್ಮೆಂಟ್ ಮಿಲಿಟ್ರಿ ಇರೋದೇನಕ್ಕೆ? ಇವರು ಪ್ರೇರಣೆ ಮಾಡ್ತಾರೆ ಏನಂತ, RSS ನಮ್ಮ ರೂಲ್ಸ್ ಹಿಂಗೆ, ನೀವು ಇದು ಮಾಡಬೇಕು, ಏನು ಮುಸ್ಲಿಂ ಕಂಡ್ರೆ ಆಗಲ್ಲ, ದ್ವೇಷ ಕಟ್ಟುವಂಥ ಒಂದು ಸಂಘ ಅಂತ ನನ್ನ ಅಭಿಪ್ರಾಯ. ಈಗ ನೋಡಿ, ನೀವು ಯೋಚನೆ ಮಾಡಿ, ಈಗ ಇಡೀ ಕರ್ನಾಟಕದಲ್ಲಿ ಯಾವಾಗ ನಾವು ಹುಟ್ಟಿದಾಗಿಂದನೂ ಏನೇ ಕೇಳಿದ್ರು ಲಿಂಗಾಯತರು, ಈ ವೀರಶೈವ ಲಿಂಗಾಯತರು ಕಮ್ಯುನಿಟಿ ದೊಡ್ಡದು, ಅದು ಹೈಯೆಸ್ಟು, ಫಸ್ಟ್ ಅವರು, ಸೆಕೆಂಡ್ ಒಕ್ಕಲಿಗರು ಅಂತ ಹೇಳ್ತಿದ್ರು. ಇವರು ಬಂದು ಇವ್ರೇನು ಬೋಧನೆ ಮಾಡೋದು ಗೊತ್ತಾ ಪ್ರತಿಯೊಬ್ಬರಿಗೂ? ಏನ್ರಿ ನೀವು, ನಾವು ಹಿಂದೂ, ನಾವು ಹಿಂದೂ ಅಂತ ಹೇಳಿ ಇವಾಗ ವೀರಶೈವ ಲಿಂಗಾಯತರು ಗೌಡ್ರುಗಳು ಫಸ್ಟ್ ಇದ್ದಿದ್ದು ಹಿಂದೆ ಹೋಗ್ಬಿಟ್ಟಿದೆ. ಯಾವ ಬೇರೆ ಉಪಜಾತಿಗಳೆಲ್ಲ ಮುಂದೆ ಬಂದಿದೆ. ಅವ್ರೇನಿಲ್ಲ, ಕರೆಕ್ಟಾಗಿ ನಮ್ಮ ಜಾತಿ ಹೆಸರು ಹೇಳ್ತಾರೆ, ಸಾಬ್ರು ಸಾಬ್ರು ಅಂತಾರೆ. ಇದರಿಂದ ಏನಾಗೋಯ್ತು ಗೊತ್ತಾ, ನಾವು ಹಿನ್ನಡೆ ಆಗಿದೆ. ಅದೆಲ್ಲ ಮಾಡಿದ್ದು ಇವರೇನೇನೆ, BJPಯವರು, RSSನವರು. ಏನು ಯಾರನ್ನೇ ಕೇಳಿ ನಾವು ಹಿಂದೂ, ಹಿಂದುತ್ವ ಅನ್ನಿ. ಅಲ್ಲಿಗೇನಾಯಿತು, ಈಗ ವೀರಶೈವ ಲಿಂಗಾಯತರು ಎಲ್ಲೋ ಹೋದರು, ಹೈಯೆಸ್ಟ್ ಏನಿಲ್ಲ. ಗೌಡ್ರುಗಳು ಒಕ್ಕಲಿಗರು ಸೆಕೆಂಡು, ಅವರೂ ಇಲ್ಲ. ಈ ಯಾವುದ್ಯಾವುದೋ ಕಮ್ಯುನಿಟಿಗಳು ಈ ಗಣತಿ ಇದರಲ್ಲಿ ಬಂದಿದ್ದಾರೆ. ಏನಾಯಿತು ಪ್ರಯೋಜನ?
ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಯಾವುದು ಅವ್ರ ಗಣತಿಗೆ ಅಂದ್ರೆ ಅವ್ರದ್ದೇನೋ ಬರೀ ಹಿಂದೂ ಅನ್ಬೇಕು ಅಂತ ಇದು ಈ ಎಫೆಕ್ಟ್ ಹೊಡಿತು.
RSS ಇದಕ್ಕೂ ಗಣತಿಗೆ ಏನ್ ಸಂಬಂಧ?
ಎಲ್ಲರೂ ಏನೋ ಈಗ ನಮ್ಮ ಬಂದ ತಕ್ಷಣ ಏನೋ ಹಿಂದೂಗಳು, ಏನ್ರಿ ನಿಮ್ಮ ಜಾತಿ ಯಾವುದು, ನಾವು ಹಿಂದೂ ಅಪ್ಪ. ಇದರಿಂದ ಭಾಳ ಹಿನ್ನೆಲೆ ಆಗಿದೆ.
ಅಲ್ಲ, ಹಾಗಾಗಿನೇ ಏನು ಹಿಂದೂ ಅಂತ ಬರಸ್ಬೇಕು ಅನ್ನುವಂತಹ ಒತ್ತಾಯನ BJP ಕೂಡ ಮಾಡಿದ್ರು, ಹಿಂದೂ ಸಂಘಟನೆ ಮಾಡಿದ್ರು. ಹಾಗಾಗಿ ಸರ್ಕಾರ ಎಲ್ಲ ಒಂದ್ ಕಡೆ RSS ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಮುಂದಾಗಿದೆ ಅಂತ ನೀವು ಹೇಳುವಂತ ವಾದನ ಏನು ಅಂತ ಹೇಳಿ?
ಆ ವಿಚಾರ ಏನು ಗೊತ್ತಾ, ಅಂಥದ್ದು ಕೆಲವು ಇದ್ದಾವೆ. ಮತ್ತೆ ಅವ್ರದ್ದು ಏನು ಅದ ಕೊಡುಗೆ ಇಲ್ಲ. ಈಗ ನಮ್ಮ ಇದು ಸ್ವತಂತ್ರ ತಂದು ಕೊಟ್ಟವ್ರು ಯಾರು? ಮಹಾತ್ಮ ಗಾಂಧೀಜಿ. ಗಾಂಧೀಜಿ ತುಂಡು ಬಟ್ಟೆ ಒಳಗೆ ಅವರು ಸೊಳ್ಳೆ ಕಚ್ಕೊಂಡು ಅವರೇ ಮಗ್ಗದಲ್ಲಿ ನೇಯ್ದು, ನಾವು ಇವಾಗ ಎಷ್ಟೋ ಆರಾಮಾಗಿದ್ದೀವಿ, ಬಟ್ಟೆ ಬೇಕು ಅಂದರೆ ಈಗ ಹೋಗಿ ತೊಳ್ತೀವಿ. ಅವರೇ ಆರಾಮಾಗಿ ಅವರು ಪಾಪ ಬಟ್ಟೆನ ಅವರೇ ನೇಯ್ದು ಮಗ್ಗ ಮಾಡಿಕೊಂಡು ಅವರೇ ಹಾಕ್ಕೊಂಡು ಪುಟ್ಗೋಸಿ ಹಾಕ್ಕೊಂಡು ಮೈಯೆಲ್ಲ ಬಿಟ್ಕೊಂಡು ಓಡಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರು. ಅಂಥವ್ರನ್ನ ಇವ್ರು ಏನು ಮಾಡಿದ್ರು, ಹೊಡೆದು ಉಳಿಸಿದ್ರು. ಕೆಲವೆಲ್ಲ ಎಷ್ಟೆಲ್ಲ ಇದೆ. ಬ್ಯಾನ್ ಮಾಡಿ ಅನ್ನೋದಲ್ಲ, ಒಂದು ಸಂಘ ಸಂಸ್ಥೆ ಇರಲಿ ಪರವಾಗಿಲ್ಲ. ಅವು ಈ ನಮ್ಮ ಏನು ಗೌರ್ಮೆಂಟು ಸ್ಕೂಲ್ ಮುಂದೆ, ಇವರ ಗೌರ್ಮೆಂಟ್ ಸ್ಕೂಲ್ ಜಾಗ ಮತ್ತು ಆಸ್ಪತ್ರೆ ಮುಂದೆ, ಆಟದ ಮೈದಾನದ ಮುಂದೆ ಅಲ್ಲೆಲ್ಲ ಅವರು ಇದು ಮಾಡಬಾರ್ದು, ಅದಕ್ಕೆ ಬ್ಯಾನ್ ಮಾಡಿ ಅಂದರು. ಅದೇನೋ ಏನೋ ಮಾಡ್ತಾರೆ, ಗೌರ್ಮೆಂಟಿಗೆ ಬಿಟ್ಟು ವಿಚಾರ, ಅದರ ಬಗ್ಗೆ ನಾವೇನು ಚರ್ಚೆ ಮಾಡೋದಿಲ್ಲ. ಇವರಿಂದ ಎಷ್ಟು ತೊಂದರೆಗಳಾಗಿದೆ, ಏನಾಗಿದೆ?
ಏನೇನ್ ತೊಂದರೆ ಆಗಿದೆ?
ಗಾಂಧೀಜಿನ ಏನಕ್ಕಾಗಿ ಹೊಡೆದ್ರು?
ಅಲ್ವಾ? ಗಾಂಧಿ ಜಯಂತಿ ಮಾಡೋ ಟೈಮಲ್ಲಿ ಇವರು ಗೂಡ್ಸೆದು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಇದಾ ಇವ್ರದ್ದು ಸಂಸ್ಕೃತಿ? ಇವೆಲ್ಲ ತಪ್ಪಲ್ವಾ? ಅವ್ರು ಎಷ್ಟು ಕಷ್ಟಪಟ್ಟು.
ನಿಮ್ಮ ಪ್ರಕಾರ RSS ನ ಬ್ಯಾನ್ ಮಾಡಬೇಕು ಅಂತ ಹೇಳೋದ ಅಥವಾ ಏನು?
ಇದ್ರೂ ಇರಲಿ, ಸ್ವಲ್ಪ ಕಡಿವಾಣ ಹಾಕಬೇಕು.
ಯಾವ ರೀತಿಯಾಗಿ ಕಡಿವಾಣ ಹಾಕ್ಬೇಕು ಅಂತೀರಾ ನೀವು?
ಯಾಕೆ ಅಂತ ಹೇಳಿದ್ರೆ ಎಲ್ಲ ದಾರಿಲೆಲ್ಲ ಅವರು ಇದನ್ನು ಮಾಡಿಕೊಂಡು ದೊಣ್ಣೆ ತೀರ್ಸ್ಕೊಂಡು ಅವರ ಸಂಭ್ರಮಗಳಿಗೆ ಕಡಿವಾಣ ಹಾಕಬೇಕು. ಸಂಘದ ಹಿಂದೆ ಬಜರಂಗ ದಳ ಎಷ್ಟೆಷ್ಟೋ ಇದ್ದಾವೆ ಸಂಘ ಸಂಸ್ಥೆಗಳು.
ಅಲ್ಲ, ಈಗ RSS ಪಥಸಂಚಲನ ಹೋದ್ರೆ ಅಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಆಗತ್ತೆ ಆ ಒಂದು ಪ್ರದೇಶದಲ್ಲಿ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಚರ್ಚೆ. ನಮ್ಮ ಪಾಡಿಗೆ ನಾವು ಪಥಸಂಚಲನ ಮಾಡ್ತೀವಿ, ನಾವು ಶಾಖೆನ ನಡೆಸ್ತೀವಿ, ಅದ್ರ ಬಗ್ಗೆ ಯಾಕೆ ಚಕರ ಎತ್ತೀರಾ ಅನ್ನುವಂತಹ ಮಾತನ್ನ ಹೇಳುವಂಥದ್ದು.
ನೋಡಿ, ಇವತ್ತು ಬೆಂಗಳೂರು ಇಂಪ್ರೂವ್ಮೆಂಟ್ ಆಗಿದೆ. ಬೆಂಗಳೂರು ಇಂಪ್ರೂವ್ಮೆಂಟ್ ಆಗಿದ್ದಕ್ಕೆ DK Shivakumar ಅವರು ಇನ್ನೂ ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಗ್ರೇಟರ್ ಬೆಂಗಳೂರು ಮಾಡಬೇಕು, ಸಾರ್ವಜನಿಕರನ್ನ ಅಭಿಪ್ರಾಯ ಕೇಳಬೇಕು ಅಂತ ಅವರು ತುಂಬ ದಿನದ ಹಿಂದೆನೇ ಅನೌನ್ಸ್ ಮಾಡಿದ್ರು. ಪ್ರತಿಯೊಂದು ಕಡೆನೂ TV ಪೇಪರಲ್ಲೆಲ್ಲ ಬಂತು. ಒಂದೊಂದು ಏರಿಯಾ, ಯಶವಂತಪುರ, ಒಂದು RR Nagar, Koramangala, BTM, ಆಮೇಲೆ ಲಾಲ್ಬಾಗು, ಇಂಥ ಕಡೆ ಜನ ಸೇರೋ ಜಾಗದಲ್ಲಿ ಹೋಗಿ ಅವರು ಅದನ್ನು ಎಲ್ಲರ ಹತ್ರ ಅಭಿಪ್ರಾಯ ಕೇಳಿ ಇದು ಮಾಡಿದ್ರೆ ಒಳ್ಳೆಯದೋ ಕೆಟ್ಟದ್ದೋ ಎಲ್ಲದನ್ನು ಕೇಳಿಕೊಂಡು ಒಂದು ಪರಿಶೀಲನೆ ಮಾಡ್ತಾ ಇರುವಾಗ ಇವರು ಅಲ್ಲಿ ಪಾದಯಾತ್ರೆ ಹೋಗಿ ಅವ್ರ ಮೇಲೆ ಗಲಾಟೆಗೆ ಬಿದ್ದಿದ್ದು ಇವರೇನೆ. ಯಾಕೆ ಅದು ಬಿಟ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ. ಅಲ್ಲಿ ಇವಾಗ ಸಾರ್ವಜನಿಕರು ಒಂದು 500 ಜನ ಸೇರಿದ್ದಾರೆ ಅಂದಾಗ ನಮಗೆ ಸಂಬಂಧ ಇಲ್ಲ, ಸೈಡಲ್ಲಿ ಹೋಗೋಣ.
ಮುನಿರತ್ನ ಅವ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಾ ಹಾಗಾದ್ರೆ?
ಮುನಿರತ್ನ ಅವ್ರ ಬಗ್ಗೆ ಅಲ್ಲ, ಮುನಿರತ್ನ ಇರಲಿ ಯಾರಿರಲಿ, ಮುನಿರತ್ನನೂ ಇದ್ದರು ಆ ಸಂಘದಲ್ಲಿ ಇದ್ದು ಅವರು ಬೇಕಂತ ಉದ್ದೇಶಪೂರ್ವಕವಾಗಿ ಶಿವಕುಮಾರ್ ಅವರು ಎಲ್ಲಿ ಕುಂತಿದ್ದಾರೋ ಅಲ್ಲೇ ಹೋಗಿ ಅವರು ಇವ್ರನ್ನ ಕರೆದು ಒಂಚೂರು ಗಲಾಟೆಗಳಾಗಿ ಎಲ್ಲ ಒಂಥರ ಅಸಹ್ಯ ಆಯಿತು. ಇವ್ರೇನು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರಾ? ಏನು ಮಾಡಿದ್ದಾರೆ? ಈ ಸಂಘದಿಂದ ಏನು ಅನುಕೂಲ ಆಗಿದೆ ಹೇಳಿ?
ಈಗ BJP ಅಲ್ಲ, ಈಗ BJP ಹೇಳುವಂಥದ್ದು ಸ್ವತಂತ್ರ ಪೂರ್ವಕ್ಕೂ ಸ್ಥಾಪನೆ ಆಗಿರುವಂತಹ RSS ಸಂಘಟನೆ, ಸ್ವತಂತ್ರ ಚಳುವಳಿಯಲ್ಲಿ ಸ್ವತಂತ್ರ ಸಿಗ್ಬೇಕು ಅಂದ್ರೆ ನಾವು ಕೂಡ ಭಾಗವಹಿಸಿದ್ವಿ, ಅಂದ್ರೆ RSS ನ ಕಾರ್ಯಕರ್ತರು ಭಾಗವಹಿಸಿದ್ರು ಅನ್ನುವಂತಹ ವಾದವನ್ನ ಮಾಡ್ತಾರೆ.
ಯಾರು ಬೆಳಕಿಗೆ ಬರಲಿಲ್ಲಲ್ರಿ. ಭಾಗವಹಿಸಿದ್ದಿದ್ರೆ ಇವನ್ನ ಯಾರು ನಾಥೂರಾಮ್ ಗೋಡ್ಸು ಗಾಂಧೀಜಿನ ಯಾಕ್ರಿ ಹೊಡಿತಿದ್ರು? ಹೋಲಿ ಗಾಂಧೀಜಿ ಇತಿಹಾಸ ಗೊತ್ತಾ ಇವರಿಗೆ? ಯಾರಾದರೂ ಬುಕ್ ಓದಿದಾರ? ಏನಾದರೂ ಒಂದು ಇದಿದೆಯಾ? ಗಾಂಧಿ ಜಯಂತಿ ಎಷ್ಟು ಜನ RSSನವರು ಮಾಡ್ತಾರೆ ತೋರಿಸಿ ನೋಡೋಣ. ಇಡೀ ವರ್ಲ್ಡಲ್ಲಿ ಮಾಡ್ತಾರೆ, ಲಂಡನ್ನಲ್ಲಿ ಮಾಡ್ತಾರೆ, ಅಮೇರಿಕದಲ್ಲಿ ಮಾಡ್ತಾರೆ. ಗಾಂಧಿ ಅಂದರೆ ಏನು? ಒಂದು ಸಣ್ಣ ಇದನ್ನು ಸಿಂಪಲ್ ಆಗಿ ಹೇಳ, ಗಾಂಧೀಜಿ ಇದು ಏನಂತ ಹೇಳಿದ್ರೆ, ಒಂದು ದೇವಸ್ಥಾನದಲ್ಲಿ ಅವರಿಗೆ ಅದ್ದೂರಿ ಸ್ವಾಗತ ಕರೆದ್ರು, ಬನ್ನಿ ಸ್ವಾಮಿ ನೀವು ಅಂತ. ಶೂದ್ರರು ದಲಿತರು ಅಂತ ಒಂದು ಸೈಡಲ್ಲಿ ನಿಲ್ಲಿಸಿದ್ರು. ಆವಾಗ ಗಾಂಧೀಜಿ ಕೇಳಿದ್ರು, ಏನಕ್ಕೆ ಅವ್ರನ್ನೆಲ್ಲ ಹೊರಗಡೆ ನಿಲ್ಲಿಸಿದ್ದೀರಿ ಅಂತ. ಅದಕ್ಕೆ ಗಾಂಧೀಜಿಯವ್ರು ಏನು ಹೇಳಿದ್ರು ಗೊತ್ತಾ? ಮನುಷ್ಯ ಎಲ್ಲರೂ ಒಂದೇ, ನಾವೆಲ್ಲರೂ ಹಿಂದೂ, ಎಲ್ಲರೂ ಒಂದೇ, ಅವ್ರನ್ನ ಯಾಕೆ ಸಪ್ರೇಟ್ ನಿಲ್ಲಿಸಿದ್ದೀರಿ? ಅವ್ರನ್ನ ಫಸ್ಟ್ ಕರೆಸಿ ಪೂಜೆ ಮಾಡಿದ್ರೆ ನಾನು ಒಳಗಡೆ ಬರ್ತೀನಿ, ಇಲ್ಲ ಅಂದ್ರೆ ನಾನು ಅವ್ರ ಜೊತೆಲೇ ಇರ್ತೀನಿ ಅಂತ ಹೇಳಿ. ಅಂಥ ಮನಸ್ಥಿತಿ ಇರುವಂಥ ಒಂದು ಒಳ್ಳೆ ವ್ಯಕ್ತಿನ ಹೊಡೆದ್ರು. ವಯಸ್ಸಿರುವ ಅವ್ರ ವಯಸ್ಸು ಏನು, ಅವರು ಸ್ವತಂತ್ರ ಹೋರಾಟದಲ್ಲಿ ಬೆಂದು ಬೆಂದು ಬ್ಯಾಡಿಯಾಗಿ ಇವರು ಇಂಗ್ಲೀಷ್ ಅವರು ಬೂಟ್ ನೇಟ್ ತಿಂದು, ಇವ್ರು ಯಾರಂಥದ್ದು ಇವರು RSSನವ್ರು ಏನು ಹೋರಾಟ ಮಾಡಿದ್ದಾರೆ? ಅವರು ನಿಜವಾಗಿಯೂ ಸ್ವತಂತ್ರ ಹೋರಾಟ RSSನವ್ರು ಮಾಡಿದ್ರೆ ಗಾಂಧೀಜಿನ ಹೊಡಿತಿರಲ್ಲ.
ಓಕೆ, ಹಾಗಿದ್ರೆ ಈಗ BJP ಅವರು ಇನ್ನೊಂದು ಆರೋಪ ಮಾಡೋದೇನು ಅಂತ ಹೇಳಿದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಮುಸ್ಲಿಮರು ನಮಾಜ್ ಮಾಡಬಾರ್ದು, ಅವರ ವಿರುದ್ಧನ ಕ್ರಮ ತೆಗೆದುಕೊಳ್ಳಿ ಅನ್ನುವಂತಹ ವಾದವನ್ನ ಮಾಡ್ತಾರೆ.
ಅದೇನೋ ಅವರಿಗೆ ಮುಸ್ಲಿಮ್ಸ್ ಎಲ್ಲಿ ಸಾರ್ವಜನಿಕರು ಮಾಡ್ತಾರೆ, ಅವ್ರ ಮಸೀದಿ ಮುಂದೆ ಮಾಡ್ತಾರೆ. ಅದೆಲ್ಲ ನೋಡ್ರಿ, ಪ್ರಪಂಚದ ಇತಿಹಾಸದಲ್ಲಿ ಪ್ರಜಾಪ್ರಭುತ್ವ ಇದು ಒಂದೇ, ನಮ್ಮ ರಾಷ್ಟ್ರ ಒಂದೇ ಇರೋದು, ಹಿಂದೂ ಮುಸ್ಲಿಮು ಕ್ರೈಸ್ತ ಅಂತ. ಆದ್ದರಿಂದ ಅದೆಲ್ಲ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಹಿಂದೂ ಮುಸ್ಲಿಮು ಎಲ್ಲರೂ ಒಂದೇ ಅನ್ನೋ ಒಂದು ಪದ ಇದೆ. ಅವರು ಇವತ್ತೇನು ನಾವೆಲ್ಲ ಇಲ್ಲಿ ನಿಂತಿದ್ದೀವಿ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರಿಗೂ ಒಂದು ಧನ್ಯವಾದ ಹೇಳ್ಬೇಕು ನಾವು, ಗೊತ್ತಾಯ್ತಾ? ಅವರೆಲ್ಲ ಸಂವಿಧಾನದ ಪ್ರಕಾರ ಇವರು ಎಷ್ಟೋ ಸಾರಿ ಹೇಳಿದ್ರು BJPಯವರು, ಸಂವಿಧಾನ ಬಂದ್ ಮಾಡ್ತೀವಿ, ಅಂಬೇಡ್ಕರ್ದು ಕ್ಯಾನ್ಸಲ್ ಮಾಡ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂತ. ಇವರು ಈ ಥರದ್ದು ಪ್ರಚೋದನಕಾರಿ ಭಾಷಣದಿಂದ ಆ CT Ravi ಬಾಯಿ ಬನ್ನ ಮಾತಾಡೋದು, ಇದೆಲ್ಲ ಒಂದು ತೊಂದರೆಗಳು, ತರಲೆಗಳು ಮಾಡೋದು ಎಲ್ಲ ಮಾಡ್ತಾರೆ. ಅದೆಲ್ಲ ಕಾಲಕ್ರಮೇಣ ಅಲ್ಲೇನಾದರೂ ಮೀಟಿಂಗ್ ಇದ್ದಾಗಲೂ ಬಂದು ಮುಸ್ಲಿಮು ನಮಾಜ್ ಮಾಡಿದ್ರೆ ಬೇಡಪ್ಪ ಇಲ್ಲಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ. ಅದೆಲ್ಲ ಗೌರ್ಮೆಂಟಿಗೆ ಬಿಟ್ಟಿದ್ದು, ಅವ್ರು ಏನು ಮಾಡ್ತಾರೆ ನೋಡೋಣ. ಮೊನ್ನೆ ಆಗಿರೋ ಘಟನೆಗೋಸ್ಕರವಾಗಿಯೇ RSSನ ಬಂದ್ ಮಾಡಿ ಅಂದರು ಮಲ್ಲಿಕಾರ್ಜುನ್ ಖರ್ಗೆ ಮಗ.
ಏನ್ ಘಟನೆ, ಯಾವ ಘಟನೆ?
ಅದೇ ಮೊನ್ನೆ ಅಲ್ಲಿ ಇದು ಇವರು ಯಾರು ಮುನಿರತ್ನ, DK ಶಿವಕುಮಾರ್ಗೆ ಸ್ವಲ್ಪ ಮಾತುಕತೆ ಆಯಿತು. ಅದರಿಂದನೇ ಬೇಡ ಅಂತ ಇವರೇನಂದ್ರೆ ಸ್ವಲ್ಪ ಇದರಲ್ಲಿ ಮಾತಾಡಿದ್ದಾರೆ. ಯಾರು ಜೋಶಲ್ಲಿ ನಮ್ಮ ಇವರು priyank kharge ಅವರು, ಅವ್ರೇನು ತಪ್ಪು ಮಾತಾಡಿಲ್ಲ. ಸಾರ್ವಜನಿಕರು ಇದರಲ್ಲಿ ಬೇಡ, ಹೀಗೆಲ್ಲ ಎರಡು ಈಗ ಕಾಂಗ್ರೆಸ್ಸು ದಳ BJP ಈ ಥರ ಘರ್ಷಣೆಗಳಾಗ್ತದೆ, ಇಂಥ ಇದರಲ್ಲಿ ಪಥಚಲನ ಅದು ಇದು ನೋಡಿ ಮಾಡಬೇಕು, ಅದಕ್ಕೋಸ್ಕರ ಇದನ್ನೆಲ್ಲ ಬಂದ್ ಮಾಡಿದ್ರೆ ಒಳ್ಳೆಯದು.
ಓಕೆ,
ಇವಾಗ ಇದು ಏನು ಬಜರಂಗ ದಳ ಬಂದು ಏನಿದೆ, ಎಲ್ಲಿದೆ ಬಜರಂಗ ದಳ? ಎಲ್ಲೋ ಕೇಳಂಗೆ ಎಷ್ಟೆಷ್ಟೋ ಇದಿದ್ದಾವೆ ಸಂಘ ಸಂಸ್ಥೆಗಳು. ಕನ್ನಡದ ಪರ ಹೋರಾಟ ಮಾಡಿದಾರ RSSನವ್ರು ಏನಾದರೂ?
ಸ್ವತಂತ್ರಕ್ಕೆ ಏನು ಹೋರಾಟ ಮಾಡಿದ್ದಾರೆ? ನಮ್ಮ ಅಭಿಪ್ರಾಯದಲ್ಲಿ ಏನಿಲ್ಲ. ಆದರೆ ಅವರು ಸಂಘ ಸಂಸ್ಥೆಗಳು ಇರಲಿ, ಇದ್ದರೆ ಅವರು ನ್ಯಾಯವಾಗಿ ನಡ್ಕೋಬೇಕು. ಎಲ್ಲ ಒಂದು ಕಡೆ ಗ್ರೇಟರ್ ಬೆಂಗಳೂರದ್ದು ವಿಚಾರ ಮಾತಾಡುವಾಗ ಹೋಗಿ ಮಧ್ಯ ಹೋಗಿ ಮೊಸರಲ್ಲಿ ಕಲ್ಲು ಹುಡ್ಕೋದಲ್ಲ, ಇವ್ರ ಪಾಡಿಗೆ ಇವ್ರು ಬೇರೆ ಕಡೆ ಮಾಡಬೇಕು. ಯಾವುದೋ ಒಂದು ಗೌರ್ಮೆಂಟ್ ಜಾಗದಲ್ಲಿ ಹೋಗಿ ಮಾಡೋದು ತಪ್ಪಲ್ವಾ? ಇದೆಲ್ಲ ಭಾಳ ತಪ್ಪು ಅನ್ನಿಸ್ತದೆ.
ಏನ್ ಹೇಳ್ತೀರಾ RSS ನ ಕಾರ್ಯಕರ್ತರಿಗೆ ಮತ್ತೆ BJP ಅವರಿಗೆ ನೀವು ಕೊನೆಯದಾಗಿ ಏನ್ ಹೇಳ್ತೀರಿ?
ಕೊನೆಯದಾಗಿ ಎಲ್ಲರೂ ಹಿಂದುತ್ವ, ಎಲ್ಲರೂ ಹಿಂದೂ, RSSನವರು ನಮ್ಮವರೇ, ಎಲ್ಲ ಒಂದು ಶಿಸ್ತು ಪದ್ಧತಿನಲ್ಲಿ ಏನು ಬೆಂಕಿ ಅಂಟಿಸೋ ಕೆಲಸ ಮಾಡಬಾರ್ದು. ಭಾಳ ಶಿಸ್ತು ಪದ್ಧತಿ. ಈಗ ಏನಾಗಿದೆ ಗೊತ್ತಾ, ಈಗ ಸ್ವಲ್ಪ ಭಾಗ್ಯಗಳೆಲ್ಲ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು, ಜನ ಉಳ್ಕೊಂಡಿದ್ದಾರೆ, ಬದುಕ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರಿಗೆ ಇನ್ನೇನು ನಮ್ಗೆ ಅಧಿಕಾರ ಸಿಗೋದಿಲ್ಲ ಅಂತ ಕೆಲವು ತಪ್ಪು ಮಾತಾಡ್ತಾರೆ, ತರಲೆ ಮಾಡ್ತಾರೆ. ಇದೆಲ್ಲ ಮಾಡೋದು ಬೇಡ. ಏನೋ ಒಂದು ಸಂಘ ಇದೆ, ಸಂಘ ಸಂಸ್ಥೆ, ಅವರಿಂದ ಏನು RSS ಸಂಘದಿಂದ ಏನು ದೇಶಕ್ಕೂ ಉಪಕಾರ ಇಲ್ಲ, ಏನು ಪ್ರಯೋಜನ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇದಿಷ್ಟು ಸಾರ್ವಜನಿಕರ ಅಭಿಪ್ರಾಯ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು SS Shankaranna, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.